ಮುಳಬಾಗಿಲು ಸುಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಆಂಜನೇಯನ ಬ್ರಹ್ಮರಥೋತ್ಸವ ತುಂಬಾ ವಿಜೃಂಭಣೆಯಾಗಿ ನಡೀತಾ ಇದೆ. ಈ ಒಂದು ಈ ಜ- ಈ ಒಂದು ಆಂಜನೇಯ ಆ, ದೇ- ದೇವಾಲಯದ ಒಂದು ಬ್ರಹ್ಮರಥೋತ್ಸವ ಪ್ರತಿ ವರ್ಷ ವರ್ಷಕ್ಕೆ ಯ- ಯ- ಕಳೆದ ಬಾರಿಗಿಂತಲೂ ಈ ಸಲ ಇನ್ನೂ ವಿಜೃಂಭಣೆ ನಡೀತಾ ಇದೆ. ಈ ವರ್ಷಕ್ಕಿಂತಲೂ ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಿಂದ ನ- ನ- ನಡೀತಾ ಬಂದಿದೆ. ಅನೇಕ ಲಕ್ಷಾಂತರ ಭಕ್ತಾದಿಗಳು ಭಕ್ತಾದ ಭಕ್ತ ಇದ್ ಆಂಜನೇಯ ದೇವ- ದೇವಸ್ಥಾನದ ದೇವರ ಮೊರೆ ಹೋಗಿ ಅವರ ಕೋರಿಕೆಗಳು ಈಡೇರ್ತಾ ಈಡೇರುತ್ತೆ ಅಂತ ಒಂದು ಅನೇಕ ವರ್ಷಗಳಿಂದ ಬಂ- ಬಂದಿರತಕ್ಕಂಥ ಪ್ರತೀತಿ. ಈ ಒಂದು ಬ್ರಹ್ಮರಥೋತ್ಸವಕ್ಕೆ ಅನೇಕ ಮುಖಂಡರು, ಅನೇಕ ದಾನಿಗಳು, ಅನೇಕ ಅನೇಕ ಜನರು ಇದಕ್ಕೆ ಸಹಾಯ ಹಸ್ತ ಮಾಡ್ಕೊಂಡ್ ಬಂದಿದ್ದಾರೆ. ಕೊತ್ತೂರು ಮಂಜುನಾಥ್ ಅವರು, ನಮ್ಮ ಕೋಲಾರ ಶಾಸಕರಾದಂತ ಕೊತ್ತೂರು ಮಂಜುನಾಥ್ ಅವರ ಒಂದು ಅವರ ಒಂದು ಅಧಿಕಾರ, ಅವರು ಈ ಮುಳಬಾಗಿಲು ತಾಲೂಕು ಎರಡ್ ಸಾವಿರದ ಹದಿಮೂರರಿಂದ ಬಂದಾಗಲಿಂದ ಪ್ರತಿ ವರ್ಷ ಆಂಜನೇಯ ದೇವಸ್ಥಾನದ ದೇವ- ದೇವಾಲಯ ದೇವಾಲಯದ ಕಾರ್ಯಕ್ರಮಗಳು ತುಂಬಾ ತುಂಬಾ ವಿಜೃಂಭಣೆ ಇದೆ. ಒಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅಲ್ಲ, ಪ್ರತಿ ಕಾರ್ಯಕ್ರಮಗಳು ಈ ಒಂದು ಅಹ್, ಚ- ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ಅದೇ ರೀತಿ ಹ್ಮ್? ಹಾ ವೈಕೋಟಿ ಏಕಾದಶಿ ಅನುದಾನ, ಅನೇಕ ಕಾರ್ಯಕ್ರಮಗಳು. ಈ ಒಂದು ನಾವು ಒಂದು ಒಂದು ಹತ್ತು ವರ್ಷಕ್ಕೆ ಹಿಂದೆ ನೋಡಿದ್ರೆ ಆಂಜನೇಯ ಸ್ವಾಮಿ ಟೆಂಪಲ್ ದೇವಸ್ಥಾನ ಹೆಂಗಿತ್ತು, ಇವಾಗ ಹೆಂಗಿದೆ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಮುಳಬಾಗಿಲು ತಾಲೂಕಿನ ಪ್ರತಿ ನಾಗರಿಕರಿಗೂ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ಒಂದು they- they- ಆಂಜನೇಯನ ಕಾರ್ಯ ಭಕ್ತಾದಿಗಳಿಗೆ ಎಲ್ರಿಗೂ ಅದು ಒಳ್ಳೇದಾಗ್ಲಿ, ಮುಳಬಾಗಿಲು ತಾಲೂಕು ಜನತೆಗೆ ಒಳ್ಳೇದಾಗ್ಲಿ ಅಂತ ಈ ಸಮಯದಲ್ಲಿ ಹೇಳ್ತಾ, ಅದೇ ರೀತಿ ಈ ಒಂದು ದೇವಾಲಯದ ಆ, ಅಧ್ಯಕ್ಷರಾದಂತ ನಮ್ಮ ಸುಹಾಸ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಬಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮ- ಕ- ಕೋಲಾರ ಶಾಸಕರು ಮ- ಮಂಜುನಾಥ್ ಅವರು ಬರ್ತಾರೆ. ಅದೇ ರೀತಿ ನಮ್ಮ ಮ- ನಮ್ಮ ನಾಯಕರಾದಂತಹ ಆದಿನಾರಾಯಣ ಅವರು, ಅನೇಕ ನಮ್ಮ ಪಕ್ಷದ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃ- ಕೃ- ಆಶೀರ್ವಾದ ಕೃಪಾ ಕಟಾಕ್ಷವನ್ನು ಬಂದು ಪಡೆದಿದ್ದೇವೆ. ಅದೇ ರೀತಿ ತಾಲೂಕಿನ ಜನತೆಗೆ ಒಳ್ಳೇದಾಗ್ಲಿ ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ಪಾಕಿಸ್ತಾನದ ಅನೇಕ ಉಗ್- ಉಗ್ರ ಹೌದೌದು, వాళ్ళు అదే చెప్తున్నది, అదే చెప్తున్నది, వాళ్ళు అదే అదే చెప్పింది.
మాట్లాడు. పರವಾಗಿಲ್ಲ, మాట్లాడు మాట్లాడు.
ಪಾಕಿಸ್ತಾನದ ಉಗ್ರಗಾಮಿಗಳು ನಮ್ಮ ದ- ನಮ್ಮ ದೇಶದ ಕೆಲವು ಹೆಣ್ಣು ಮಕ್ಕಳ ಮೇ ಮ- ಮ- ಹೆಣ್ಣು ಮಕ್ಕಳು ಫ್ಯಾಮಿಲಿ ಸಮೇತ ಬಂದಿರತಕ್ಕಂತ ಬೇಕಾಗಿ ಅವರನ್ನ ಕ- ಕೊಲೆ ಮಾಡತಕ್ಕಂತ ಒಂದು ವಿಷಯ ಎಲ್ರಿಗೂ ಗೊತ್ತಿರ್ತಕ್ಕಂಥ ಇದು. ಈ ಒಂದು ವಿಷಯ ಖಂಡನೀಯ. ಇದರಿಂದ ನಮ್ಮ ದೇಶಕ್ಕೆ ಅದೇ ಅನೇಕ ಸವಾಲುಗಳು ಬಂದಿದೆ. ಈ ಸವಾಲುಗಳನ್ನು ಎದುರಿಸಿಕೊಂಡು ನಮ್ಮ ಸೇನಾಧಿಕಾರಿಗಳು, ನಮ್ಮ ಸೇನೆ, ಭಾರತೀಯ ಸೇನೆ ತುಂಬಾ ಯಶಸ್ವಿಯಾಗಿ ಈ ಒಂದು ಕಾರ್ಯಾಚರಣೆ ಪಾಕಿಸ್ತಾನದ ವಿರುದ್ಧ ಮಾಡ್ತಾ ಇದೆ. ಅವ್ರಿಗೆಲ್ರಿಗೂ ಈ ಪ- ಸೇ- ಸೇನೆಯಲ್ಲಿ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಪಾಕಿಸ್ತಾನ, ನಮ್ಮ ಭಾರತ ಸ- ಸೇನೆ ಮತ್ತು ಭಾರತದ ಅಧಿಕಾರಿ ಮಿತ್ರ ಮತ್ತೆ ಬ- ನಮ್ಮ ದೇಶದ ಆಡಳಿತ ವರ್ಗದವ್ರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಯುದ್ಧಕ್ಕೆ ಜಯ.
ಹೌದೌದೌದೌದು ಹೌದು ಹೌದು ಅದ್ರಲ್ಲಿ ಎರಡನೇ ಮಾತಿಲ್ಲ. ದೇಶದ ವಿಚಾರ ಬಂದಾಗ ದೇಶ ದೇಶದ ವಿಚಾರ ಬಂದಾಗ
ಸುಹಾಸ್.
ಅವ್ರಿಗೆ ದೇಶದ ವಿಚಾರ ಬಂದಾಗ ಪ್ರತಿಯೊಬ್ಬರು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆ ಒಂದಾಗಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹೌದು.
ಅದೇ ರೀತಿ ಆ ಸೇ- ಪ್ರತಿ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಮಾಡೋಕೆ ನಮ್ಮ ಮುಳಬಾಗಲ್ ಆಂಜನೇಯ ಸ್ವಾಮಿ ಅವರ ಆಶೀರ್ವಾದ ಇರಲಿ ಅಂತ ಅವರಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.